ಮತ್ತೆ ಜಾಸ್ತಿ ಆಗಿದ್ಮೇಲೆ ಇದಕ್ಕಿಂತ ಜಾಸ್ತಿ ಬಂದಮೇಲೆ ನಾವು ಕುಡಿಯೋದೇ ಇಲ್ಲ ಸರ್, ನಮ್ಗೆ ಬೇಕಾಗೇ ಇಲ್ಲ ಇದು.
ನಾ ಹೇಳೋದು ನಮ್ಮ ರೇಟ್ ಕಮ್ಮಿ ಮಾಡಿರಿ ಸ್ವಾಮಿ, ನಂದೇ ಬಾರಿದು.
ಇಪ್ಪತ್ತು ರೂಪಾಯಿಂದ ನಲ್ವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಒಂದು ಬಾಟಲ್ಗೆ.
ನಮ್ಗೆ ಯಾವ ರೋಗನೂ ಇಲ್ಲ ಸರ್, ದೇವ್ರ ದಯೆಯಿಂದ ಯಾವುದಿಲ್ಲ ಸರ್.
ಕುಡಿಯೋದೇ ಬಿಟ್ಬಿಡ್ತೀವಿ ಸರ್ ನಾವು. ಒಂದು ವಾರಕ್ಕೆ ಒಂದು ಸತಿ ನಾವು ಕುಡಿಯೋದು. ಮೊದಲು ಕುಡಿತಿದ್ದೆ, ಹದಿನೇಳು ವರ್ಷ ಬಿಟ್ಬಿಟ್ಟಿದ್ದೆ. ಈಗ ಯಾವುದೋ ಒಂದು ಚಿಂತೆಗೆ ಸಿಕ್ಕಾಕೊಬಿಟ್ಟು ಅದರಿಂದ ಒಂದು ಸ್ವಲ್ಪ ಕುಡಿದ್ರೆ ಸ್ವಲ್ಪ ಚಿಂತೆ ಮರ್ತೋಯ್ತದೆ ಅನ್ನೋದು ಕುಡಿಯೋದಷ್ಟೆ. ಮತ್ತೆ ಜಾಸ್ತಿ ಆಗಿದ್ಮೇಲೆ ಇದಕ್ಕಿಂತ ಜಾಸ್ತಿ ಬಂದಮೇಲೆ ನಾವು ಕುಡಿಯೋದೇ ಇಲ್ಲ ಸರ್, ನಮ್ಗೆ ಬೇಕಾಗೇ ಇಲ್ಲ ಇದು. ಯಾಕಂದ್ರೆ ನಮಗೂ ವಯಸ್ಸಾಯ್ತಾ ಇದೆ, ಮಕ್ಕಳು ಮರಿ ಎಲ್ಲ ಬೈತವ, ಸುಮ್ಮನೆ ತಡ್ಕೊಳಕ್ಕಾಗೋದಿಲ್ಲ. ಯಾಕೆ ಬೇಕು ನಮ್ಗೆ? ಬರೀ ಅದು ಏನೋ ಅವ್ರಿಷ್ಟ, ಅದನ್ನು ನಾವು ಹೇಳೋಕ್ಕಾಗಲ್ಲ. ಅವ್ರವ್ರ ಅವ್ರು ಅವ್ರ ಇಷ್ಟ ಅಂತ ಅಂದರೆ ಅವ್ರಿಗೆ ಸೇರಿದ್ದು. ಈಗ ಒಬ್ರಿಗೆ ನಲ್ವತ್ತು ಸಾವಿರ ಸಂಬಳ ಇರುತ್ತಾ, ಐವತ್ತು ಸಾವಿರ ಸಂಬಳ ಇರುತ್ತಾ, ಇನ್ನು ಪಿಂಚಣಿ ಬರ್ತಾ ಇರುತ್ತಾ, ಅವ್ರು ವಯಸ್ಸಾದ್ರೂ ಕುಡಿತಾ ಇರ್ತಾರೆ. ನಲ್ವತ್ತು ಸಾವಿರ ಪಿಂಚಣಿ ಬರುತ್ತಾ, ನನಗೇನು ಕಮ್ಮಿ, ಮಕ ಮರಿ ಎಲ್ಲ ಮದುವೆ ಮಾಡಿದ್ದೀನಿ, ನನಗೆ ಯಾಕೆ ಈ ದುಡ್ಡೆಲ್ಲ ಯಾಕೆ ಕೊಡಬೇಕು ಅಂತ ಅಂದ್ಬಿಟ್ಟು. ನಮಗೇನು ಇಲ್ಲ, ವ್ಯವಸಾಯ ಮಾಡಿದ್ರೆ ಉಂಟು ಅಲ್ದಿರಿಲ್ಲ, ಆ ಥರದ ವ್ಯವಸ್ಥೆ ಇದೆ. ಆರೋಗ್ಯ ಶುಗರು ಬಿ ಪಿ ಇದೆ, ಬಿ ಪಿ ಇಲ್ಲ, ಶುಗರ್ ಇದೆ ಸರ್. ಈಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸೇ ಶುಗರ್ ಬಂದ್ಬಿಡ್ತು ಚಿಂತೆ ಆದಮೇಲೆ. ಅದರಿಂದ ನಾನು ಸ್ವಲ್ಪ ಚಿಂತೆ ಆಯ್ತಲ್ಲ, ಇದ್ದಷ್ಟು ಜಾಸ್ತಿ ಆಯ್ತಿತ್ತು. ಇದಕ್ಕೆ ಒಂದೊಂದು ನೈಟಿ ಹೊಡೆದ ಮೇಲೆ ಕಂಟ್ರೋಲ್ ಆಯ್ತಿತ್ತು. ಡೈಲಿ ಇಲ್ಲ, ಒಂದು ಆರಕ್ಕೆ ಎಂಟು ಜನಕ್ಕೆ, ಒಂದು ನಾಲ್ಕು ಜನಕ್ಕೆ, ಐದು ಜನಕ್ಕೆ ತಗೋತೀನಿ. ಯಾವತ್ತು ಟೆನ್ಷನ್ ಜಾಸ್ತಿ ಆಯ್ತದೆ ಅವತ್ತು ತಗೋತೀನಿ. ಯಾವುದೋ ಸ್ವಲ್ಪ ಕೋರ್ಟ್ ವ್ಯವಹಾರ ಇದೆ, ಆದರೆ ಹ್ಞೂ ಎಂಟು ತಗೋತೀನಿ. ಕೋರ್ಟ್ ಬಂದಿದೆ ಈಗ ಸ್ವಲ್ಪ. ಏನು ಹಿಂಗಾಯ್ತು? ಸಾಲುಂಡಿ, ಡಿ ಸಾಲುಂಡಿ, ಹಾಂ, ಕೋಟೆ ರೋಡು, ಹಾಂ, ಚಾಮುಂಡೇಶ್ವರಿ ಹತ್ರ, ಮುದ್ದೇಗೌಡ ಅಂತ.
ಅಲ್ಲ ಅಲ್ಲ ಕಣ್ರಿ, ಹಂಗೆ ನಾವು ಪುಕ್ಸಟ್ಟೆ ಕುಡ್ತಾರೆ ಅಲ್ಲ, ಕಮ್ಮಿ ಕುಡ್ತಾರೆ ಕುಡಿಯೋಕೆ ಬರ್ತಾರೆ ಅಂದ್ಬಿಟ್ಟು ಪಾಪ ಸಾಯಕ್ಕೇನ್ರಿ? ಸಾಯಬಾರ್ದು, ಬೇಡಿ ಅದನ್ನ ಹೇಳಿ. ಅಲ್ಲ ಜಾಸ್ತಿ ಆಗ್ಬಿಟ್ಟು ಅಂದ್ಬಿಟ್ಟು ಒಂದು ಕ್ವಾರ್ಟ್ರ್ ಹೋಗಿ ನೈಟಿಗೆ ಬಂತು, ನೈಟಿಗೆ ಹೋಗಿ ಒಂದು ಒಂದು ಪೆಗ್ ಬಂತು. ಹೇಳ್ತೀನಿ ಕೇಳಪ್ಪ, ಅದು ಇಲ್ಲ ಹೋಯ್ತಾವ್ರೆ. ಇಲ್ಲ ಅದಕ್ಕಿಂತ ಏನು ಮಾಡಿದ್ರೆ ಒಂದು ಪೆಗ್ ಬೇಡ, ಏನೋ ಬೇಡ ಅಂದ್ಬಿಟ್ಟು ಹೋಯ್ತಾ ಇರ್ತಾರೆ. ಅಥವಾ ತಗೊಳ್ಳೋರು ತಗೋದಿಲ್ಲ ಸ್ವಾಮಿ, ನಾವು ತಗೊಳ್ಳಲ್ಲ.
ಸರಿ, ಈಗ ಕುಡಿಯೋದು ಆರೋಗ್ಯಕ್ಕೆ ಒಳ್ಳೇದಾ?
ನಾವು ಕೂಲಿ ಕೆಲಸ ಮಾಡೋರು ನೋಡಿರಿ, ಕೂಲಿ ಕೆಲಸ ಮಾಡೋರು ನಾವು.
ಆರೋಗ್ಯಕ್ಕೆ ಒಳ್ಳೇದಾ
ಕೂಲಿ ಕೆ ಇವತ್ತು ನೂರು ರೂಪಾಯಿ ಸಂಪಾದನೆ ಮಾಡ್ತೀವಿ, ಒಂದು ಕ್ವಾರ್ಟ್ರ್ ಕುಡಿಬೇಕು ಅಂತಲ್ಲ, ಅದು ನೈಂಟಿ ಹೊಡಿತೀವಿ. ಆದರೆ ಅದರಲ್ಲೂ ಒಂದು ಟೇಸ್ಟ್ ಕಮ್ಮಿ ಐತೆ, ಸ್ವಲ್ಪ ರುಚಿ ಇಲ್ಲ. ಒಂದು ಹೇಳ್ತೀನಿ, ಅದನ್ನು ಹೇಳ್ಬಿಡಿ ಅದ್ರ ಕಡೆ. ಇದು ಬತ್ತಾ ಬತ್ತಾ ಐದು ರೂಪಾಯಿಗೆ ಸಬರಂಗೆ ಕುಡ್ದವ್ ನಾನು ಅಂತ ಮನ್ಸ.
ಸರ್? ಈಗ ಸರ್ವ ರೋಗಕ್ಕೂ ಮದ್ಯ ಈ ಸಾರಾಯಿ ಮದ್ದು ಅಂತ ನಿಜನಾ?
ಆ ಒಂದು ಅಲ್ಲ, ಅದಕ್ಕಿಂತ ಮುಂಚೆನೇ ಬುದ್ಧಿ ನಾ ಹೇಳೋದು ನಮ್ಮ ರೇಟ್ ಕಮ್ಮಿ ಮಾಡಿರಿ ಸ್ವಾಮಿ, ಅದೆಲ್ಲ ಬುದ್ಧಿವಂತ ರೇಟ್ ಕಮ್ಮಿ ಮಾಡಿ ಎಲ್ಲ ಕುಡಿಯೋಕೆ ಬರ್ತಾರೆ. ಅಲ್ಲ ರೀ, ಐವತ್ತು ಜನ ಬರ್ತಾರೆ, ನಾಳೆ ನೂರು ಜನ ಬರ್ತಾರೆ. ಬಾರ್ ಮಾಡಿ ನಂದೇ ಬಾರ್ ಇದು. ನೂ ಐ ಐವತ್ತು ಜ ಅಯ್ಯೋ ಬಾರ್ ಓಪನ್ ಮಾಡಿದ್ರು ಹದಿನೈದು ಜನ ಬಂದರು.
ವಾರಕ್ಕೊಂದ್ಸಲ ಕುಡಿತೀರಾ, ಡೈಲಿ?
ಅಲ್ಲ, ದಿವಸ ಕುಡಿತೀವಿ.
ಇವತ್ತಿಂದ ರೇಟ್ ಜಾಸ್ತಿ ಆಗಿದೆ, ಆದರೆ ಜನಗಳಿಗೆ ತುಂಬ ಹೊರೆ ಆಗ್ತದೆ. ಯಾಕೆಂದರೆ ಇವ್ರು ಬೇ ರೇಟ್ ಜಾಸ್ತಿ ಮಾಡಿರೋದೆಲ್ಲ ಕೆಳ ಪ ಕೆಳ ಪ್ರಮಾಣದ ಡ್ರಿಂಕ್ಸ್ಗಳಿಗೆ ರೇಟ್ ಜಾಸ್ತಿ ಮಾಡಿರೋದು, ಆಯಿತಾ? ಅದಕ್ಕೋಸ್ಕರ ಏನಾಗಿದೆ ಅಂದರೆ ಇದನ್ನು ಕುಡಿಯೋರಿಗೆಲ್ಲರಿಗೂ ಹೊರೆ, ಸಿಕ್ಕಾಪಟ್ಟೆ ಹೊರೆ ಜಾಸ್ತಿ ಆಗಿದೆ. ಹ್ಞೂ, ಇಪ್ಪತ್ತು ರೂಪಾಯಿಂದ ನಲ್ವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಒಂದು ಬಾಟಲ್ಗೆ.
ಎಷ್ಟು ಜಾಸ್ತಿ ಆಗಿದೆ ಸರ್? ಒಂದು ಬಾಟಲ್, ಒಂದು ಕ್ವಾರ್ಟರ್ಗೆ,
ರೂಪಾಯಿ ಪರ್ಸೆಂಟೇಜ್ ಅಲ್ಲ, ಪರ್ ಬಾಟಲ್ಗೆ.
ಒಂದು ಯಾವುದು ಎಲ್ಲಕ್ಕೂ ಹಂಗೇನಾ? ಒಂದು ಕ್ವಾರ್ಟರ್ ಬಾಟ್ಲ್ಗೆ ಎಷ್ಟಾಗಿದೆ?
ಎಲ್ಲ ಈಗ ಕ್ವಾರ್ಟ್ರಲ್ಲ, ಇದು ಬಿಯರ್ ಬಾಟ್ಲಿಗೆ ಮಾತ್ರ ಮಾಡಿರೋದು ಇವರು, ಬರೀ ಬಿಯರ್ ಮಾತ್ರ ಮಾಡಿರೋದು.
ಬಿಯರ್ ಬಾಟ್ಲ್ಗಳಿಗೆ, ಕ್ವಾರ್ಟರ್ಗಳಿಗೆಲ್ಲ ಯಥಾಸ್ಥಿತಿ ಇದೆ.
ಕ್ವಾರ್ಟ್ರದೆಲ್ಲ ಯಥಾಸ್ಥಿತಿ ಇದೆ, ಬಟ್ ಅದೂ ತುಂಬ ಜಾಸ್ತಿನೇ.
ಪದೇ ಪದೇ ಜಾಸ್ತಿ ಮಾಡ್ತಾರೆ, ಶುಲ್ಕ ಆ ಶುಲ್ಕ ಈ ಶುಲ್ಕ.
ಪದೇ ಪದೇ ಅದು ಸರ್ಕಾರ ಬಂದ ಮೇಲಿಂದ ಮಾಮೂಲಿ ಆಗೋಗಿದೆ. ಈಗ ಜಾಸ್ತಿ ಮಾಡಿದ್ರೆ ತುಂಬ ಅತಿ ಆಯಿತು ಅಷ್ಟೆ.
ಆದರೆ ಈಗ ಈಗಿನ ಈಗಿನ ಇವ್ರುಗಳಿಗೆ ಇದು ಅತಿ ದುಬಾರಿ. ಈಗಿನ ಇದು ವ್ಯಕ್ತಿಗಳಿಗೆ ಭಾಳ ಕಾಸ್ಟ್ಲಿ ಆಗಿದೆ. ಈಗ ನಾವಿದ್ದ ಕಾಲದಲ್ಲಿ ತುಂಬ ಕಡಿಮೆ ಇತ್ತು ಆವಾಗ. ಆದರೆ ಇದು ಸರ್ಕಾರ ಬಂದು ಬಂದಂಗೆ ಏನಾಗ್ತಾಯಿದೆ ಅಂದರೆ ಇದು ರೈಸ್ ಮಾಡ್ತಾಯಿದ್ದಾರೆ. ಆದರೆ ಸರ್ಕಾರದ ಬಗ್ಗೆ ನಾವು ಏನು ತೀರ್ಮಾನ ತೊಗೊಳಕ್ಕಾಗಲ್ಲ. ಯಾಕೆಂದರೆ ಅವ್ರಿಗೆ ಬಡ್ಡಿ ಇದಕ್ಕೂ ಯಾವುದೋ ಒಂದು ಆದಾಯ ಕಡಿಮೆ ಇರುತ್ತೆ, ವರ್ಷಕ್ಕೊಂದು ಸಾರಿ ರೇಟ್ ಜಾಸ್ತಿ ಮಾಡ್ತಾರೆ. ಸರ್ಕಾರದ ಬಗ್ಗೆ ದೂಷಣೆ ಇಲ್ಲ. ಒಟ್ಟಿನಲ್ಲಿ ನಾವು ಉಪಯೋಗಿಸುವಂಥ ವ್ಯಕ್ತಿಗಳು ಸ್ವಲ್ಪ ಇದನ್ನು ಕಂಟ್ರೋಲ್ ಮಾಡ್ತಾ ಹೋಗ್ಬೇಕು
ಕಂಟ್ರೋಲ್ ಮಾಡಿ.
ಅಷ್ಟು.
ಸರ್ಕಾರ ಪದೇ ಪದೇ ಜಾಸ್ತಿ ಮಾಡ್ತಿದೆ, ಏನು ಹೇಳ್ತೀರಿ ಇದಕ್ಕೆ?
ಇದು ಭಾಳ ತಪ್ಪು, ಭಾಳ ತಪ್ಪು ಸರ್ ಇದು. ನಾವು ಸಿದ್ದರಾಮಯ್ಯ ಗೌರ್ಮೆಂಟ್ ಅಂತ ಹೇಳ್ತಾರೆ, ಹೆಗಡೆ ಪೀಡಿಂದ ಅವಾಗ ಅರ್ಯಾಕ್ ಬಾಟ್ಲಿತ್ತು. ಅವಾಗ ರಾಮಕೃಷ್ಣ ಹೆಗಡೆ ಪೀಡಿನಲ್ಲಿ ಕ್ವಾಟ್ರ್ ಬಾಟ್ಲು ಅರ್ಯಾಕ್ ಅವಾಗ. ಅದೆಷ್ಟಿತ್ತು ಗೊತ್ತೇ ಅವಾಗ? ಮೂರುವರೆ ರೂಪಾಯಿ ಒಂದು ಬಾಟ್ಲು, ನೂರ ಎಂಬತ್ತು ಮಿಲಿ ಮೂರುವರೆ ಅವಾಗ. ಆದ್ರೆ ಇವತ್ತು ಅದೇ ನೂರ ಎಂಬತ್ತು ಮಿಲಿ ಇವತ್ತು ನೂರಿಪ್ಪತ್ತೈದು ಇನ್ನೂರು ತರಾವರಿ ಇದೆ
ನೀವು ಎಷ್ಟು ವರ್ಷದಿಂದ ಮದ್ಯಪಾನ ಮಾಡ್ತಾ ಇದ್ದೀರಾ?
ಸರ್. ಈಗ ನಾನು ಮಾಡಿ ನಲವತ್ತೈದು ವರ್ಷ.
ನಲವತ್ತೈದು ವರ್ಷದಿಂದ. ಆರೋಗ್ಯವಾಗಿದ್ದೀರಾ?
ನಮ್ಗೆ ಯಾವ ರೋಗನೂ ಇಲ್ಲ ಸರ್, ದೇವದಯಿಂದ ಯಾವುದಿಲ್ಲ ಸರ್.
ಅಂದ್ರೆ
ಈಗ ನನಗೆ ಎಂಬತ್ತೆರಡು ಸರ್, ಎಂಬತ್ತು ಎಂಬತ್ತೆರಡು.
ಅಂದ್ರೆ ಕುಡಿಯೋದು ಆರೋಗ್ಯಕ್ಕೆ ಒಳ್ಳೇದು ಅಂತೀರಾ?
ಇಲ್ಲ ಬಿಟ್ಬಿಡಬೇಕು, ಬಟ್ ಏನಮ್ಮ ಕಲ್ತಿರೋ ಒಂದು ಉದ್ದೇಶಕ್ಕೆ ಸ್ವಲ್ಪ ಕುಡಿಲೇಬೇಕು.